ಅಸ್ಸಲಾಮುಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಇವತ್ತಿನ ವಿಷಯ ಬಂದು ಚೀಟಿ ಹಾಕೋದು ಒಳ್ಳೆಯದಾ ಇಲ್ಲ ತಪ್ಪಾ, ಹಾಕೋದು ಸರಿನಾ ತಪ್ಪಾ ಅನ್ನೋ ವಿಷಯನ ತೊಗೊಂಡು ಬಂದಿದ್ದೀನಿ. ಚೀಟಿ ಅಂದರೆ ಫಂಡ್. ತಿಂಗ್ ತಿಂಗಳು ನಾವು ಏನು ಚೀಟಿ ಅಂತ ಫಂಡ್ ಅಂತ ಏನು ಕಟ್ಕೊಂಡು ಹೋಗ್ತಾ ಇರ್ತೀವಿ, ಅದು ಹಾಕೋದು ಸರಿನಾ ತಪ್ಪಾ ಅಂತ ನನ್ನ ವಿಚಾರ. ಸ್ವಲ್ಪ ಜನಕ್ಕೆ ಅದು ಬ್ಯಾಡ್ ಒಪಿನಿಯನ್ ಇರುತ್ತೆ, ಸ್ವಲ್ಪ ಜನಕ್ಕೆ ಅದ್ರ ಬಗ್ಗೆ ಗೊತ್ತೇ ಇರಲ್ಲ, ಇನ್ನು ಸ್ವಲ್ಪ ಜನಕ್ಕೆ ಅದು ಹಾಕೊಂಡ್ರೆ ಒಳ್ಳೆಯದು ಅಂತ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ. ಅದನ್ನು ನಾನು ತಿಳಿಸಿ ಹೇಳ್ತೀನಿ, ತಿಳಿಸಿ ನಾನು ಹೇಳ್ತೀನಿ. ಅದನ್ನು ನಿಮಗೆ ಅರ್ಥ ಆಗೋ ರೀತಿಲಿ ನಾನು ನಿಮಗೆ ಹೇಳ್ಕೊಂಡು ಬರ್ತೀನಿ. ಎಷ್ಟೋ ಜನ ಫಂಡ್ ಬಗ್ಗೆ ಚೀಟಿ ಬಗ್ಗೆ ಎಲ್ಲ ತಿಳಿಸ್ತಾ ಇರ್ತಾರೆ, ಅದು ಬರೆದು ಬರೆದೆಲ್ಲ ತಿಳಿಸ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಜನಕ್ಕೆ ಮೈಂಡ್ಗೆ ಹೋಗೇ ಇರಲ್ಲ, ಅದ್ರ ಬಗ್ಗೆ ಏನು ಕೂಡ ಗೊತ್ತಾಗಲ್ಲ. ಇವಾಗ ನಿಮಗೆ ಅರ್ಥ ಆಗೋ ರೀತಿಲಿ ನಾನು ಹೇಳ್ಕೊಂಡು ಬರ್ತೀನಿ. ಪೂರ್ತಿ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಹಾಗಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ಮಧ್ಯೆ ಒಂದು ಸ್ವಲ್ಪ ಮಿಸ್ ಆದರೂ ಕೂಡ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಚೀಟಿ ಹಾಕೋದು ಒಳ್ಳೆಯದಾ ಇಲ್ಲ ಕೆಟ್ಟದ್ದಾ ಅಂತ ಒಂದು ವಿಚಾರಕ್ಕೆ ಬಂದರೆ ಖಂಡಿತವಾಗ್ಲೂ ಈಕ್ವಲ್ ಇದೆ, ಈಕ್ವಲ್ ಇದೆ. ಅದು ನಾವು ಚೂಸ್ ಮಾಡಿ ನಾವು ಹೇಗೆ ಹಾಕ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ಯಾಕೆಂದರೆ ಚೀಟಿ ಸ್ವಲ್ಪ ಜನ ಹತ್ರ ಹಾಕಿದ್ರೆ ನಾವು ಮೋಸ ಹೋಗಿರ್ತೀವಿ, ನಾವೇ ಮೋಸ ಹೋಗ್ತೀವಿ, ಅವ್ರ ದುಡ್ಡುಗಳು ತೊಗೊಂಡು ಆರಾಮಾಗಿರ್ತಾರೆ. ಅದಕ್ಕೋಸ್ಕರ ಚೀಟಿ ಹಾಕ್ಬೇಕಾದ್ರೆ ನಾವು ಯಾರ ಹತ್ರ ಹಾಕಬೇಕು, ಎಂಥವ್ರ ಹತ್ರ ಹಾಕಬೇಕು, ಸ್ವಂತ ಮನೆ ಇದೆಯಾ, ಅವ್ರ ಹತ್ರ ಪ್ರಾಪರ್ಟಿ ಏನಾದರೂ ಇದೆಯಾ, ಎಷ್ಟು ವರ್ಷದಿಂದ ಚೀಟಿ ಮಾಡ್ತಾ ಇದ್ದಾರೆ ಅವರು ಅನ್ನೋದನ್ನೆಲ್ಲ ತಿಳ್ಕೊಬೇಕು, ಓಕೆನಾ. ಸ್ವಂತ ಮನೆ ಇದ್ ಮನೆ ಇದ್ದರೆ ಅವ್ರಿಗೇನು ಸಾಲ ಆಗಿಲ್ಲ, ಆ ಥರ ಈ ಥರ ಜನ ಅಲ್ಲದೇ ಒಳ್ಳೆ ಜನ ಇದ್ದರೆ ಹಾಕಿ, ಓಕೆನಾ. ಸಾಲ ಮಾಡಿರ್ಕೋಬಾರ್ದು, ಗೊತ್ತಾಗುತ್ತಲ್ಲ ಸಾಲ ಮಾಡಿದ್ದಾರೆ ಅವರು ಸ್ವಲ್ಪ ಹಂಗೆ ಹಿಂಗೆ ಇದ್ದಾರೆ ಅಂದರೆ ಜನಕ್ಕೆ ಗೊತ್ತಾಗುತ್ತಲ್ವ. ಅಂಥವ್ರ ಹತ್ರ ಹಾಕೋಕೆ ಹೋಗ್ಬೇಡಿ, ಅಂಥವ್ರ ಹತ್ರ ಡೇಂಜರ್ ಹಾಕಿದ್ರೆ ಯಾವಾಗ ಇರ್ತಾರೆ ಯಾವಾಗ ಓಡೋಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅದಕ್ಕೋಸ್ಕರ ಚೀಟಿ ಹಾಕ್ಬೇಕಾದ್ರೆ ಇದನ್ನು ಗಮನ ಇಟ್ಕೊಳ್ಳಿ. ಒಳ್ಳೆ ತುಂಬ ವರ್ಷದಿಂದ ಚೀಟಿ ಹಾಕ್ತಾಯಿದ್ದಾರೆ, ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದಾರೆ, ಒಳ್ಳೆ ಚೀಟಿಗಾರರು, ತುಂಬ ಚೀಟಿಗಳನ್ನ ನಡೆಸ್ತಾ ಇದ್ದಾರೆ ಅವರು ಅಂತ ಅಂದರೆ ಖಂಡಿತವಾಗ್ಲೂ ಅದನ್ನು ಅವ್ರ ಹತ್ರ ಹಾಕಿ, ಓಕೆನಾ. ಧೈರ್ಯದಿಂದ ಹಾಕಿ ಚೀಟಿ ನಡ್ಸ್ಕೊಂಡು ಬನ್ನಿ. ಚೀಟಿ ಹಾಕೋದ್ರಿಂದ ಒಳ್ಳೆಯದ ಅಂತ ಹೇಳಿದ್ರೆ ಹೌದು, ಖಂಡಿತವಾಗ್ಲೂ ಒಳ್ಳೆಯದು. ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಚೀಟಿಯಿಂದ. ಚೀಟಿ ಹಾಕ್ಕೊಂಡು ನಾವು ಹೋಗ್ತಾಯಿದ್ರೆ ಒಂದು ಕಮೆಂಟ್ ಕಮಿಟ್ಮೆಂಟ್ ಅಂತ ನಾವೇನು ಹೇಳ್ತೀವಿ, ನಮ್ಮ ಲೈಫಲ್ಲಿ ಒಂದು ಕಮಿಟ್ಮೆಂಟ್ ಏನಾದರೂ ಇದ್ದರೆ ನಾವು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ. ಎಕ್ಸಾಂಪಲ್ ಏನು ಅಂದರೆ, ಇವಾಗ ನಾನು ದಿನನಿತ್ಯದ ಇವಾಗ ನಮ್ಮ ಮನೆ ವಿಚಾರಕ್ಕೆ ಬರೋದ, ಇವಾಗ ನಾವು ಬಾಡಿಗೆ ಮನೇಲಿ ಇದ್ದೀವಿ ಅಂದರೆ ತಿಂಗಳಾದ ತಕ್ಷಣ ಬಾಡಿಗೆ ಕಟ್ಟಬೇಕು, ತಿಂಗಳಾದರೆ ಕರೆಂಟ್ ಬಿಲ್ ಕಟ್ಟಲೇಬೇಕು ಕಂಪಲ್ಸರಿ, ತಿಂಗಳಾದರೆ ನೀರಿನ ಬಿಲ್ಲು, ಮೊಬೈಲು, ಟಿ ವಿ ಅದೆಲ್ಲ ಕಂಪಲ್ಸರಿ ಕಟ್ಟಬೇಕು. ಅದೇ ಒಂದು ಪಾರ್ಟ್ ಆಗಿ ಚೀಟಿ ಹಾಕ್ಕೊಂಡ್ರೆ ನಾವು ಅದನ್ನು ಕೂಡ ಕಂಪಲ್ಸರಿ ಕಟ್ಟಲೇಬೇಕಾಗುತ್ತೆ ಅಲ್ವಾ. ಅದೇ ಥರ ನಾವು ಕಟ್ಕೊಂಡು ಹೋಗ್ತಾಯಿದ್ರೆ ಅದು ನಮಗೆ ಒಂದು ಟೈಮಲ್ಲಿ, ಕಷ್ಟದ ಟೈಮಲ್ಲಿ ನಮಗೆ ಹೆಲ್ಪ್ ಆಗುತ್ತೆ. ಆ ಚೀಟಿ ಏನಿದೆ ನಾವು ಹಾಕಿರೋ ಚೀಟಿ ಅದು ನಮಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅದು ನಮಗೆ ಹೆಲ್ಪ್ ಆಗುತ್ತೆ. ಎಷ್ಟೋ ಜನ ಇವಾಗ ನೀವು ಏನು ಮಾಡ್ತೀರಾ ಅಂದರೆ, ಇವಾಗ ಮದುವೆಗಳಲ್ಲಿ ಸಂಘಗಳು ತಗೋತೀರಾ, ಸಾಲಗಳು ತಗೋತೀರಾ, ಎಷ್ಟೋ ಬ್ಯಾಂಕ್ ಲೋನ್ಗಳು ತಗೋತೀರಾ. ಅದಕ್ಕಿಂತ ನೀವು ಒಂದಿಷ್ಟು ಒಡವೆ ಮೇಲೆ ಹಾಕಿ, ಒಡವೆ ಮೇಲೆ ಹಾಕಲ್ಲಕ್ಕಾಗಲ್ಲ ಅಂತ ಹೇಳಿದ್ರೆ, ಈಗ ಒಂದು ಮದುವೆ ಇದೆ, ಮನೆ ಕಟ್ಟಬೇಕು, ಇಲ್ಲ ಏನೋ ಒಂದು ದೊಡ್ಡ ಫಂಕ್ಷನ್ ಇದೆ, ಫಂಕ್ಷನ್ ಮಾಡಬೇಕು, ಇಲ್ಲ ಒಂದು ಕಾರ್ ತೊಗೋಬೇಕು, ಏನೋ ಒಂದು ಚಿಕ್ಕ ಪುಟ್ಟ ಆಸೆಗಳಿರುತ್ತಲ್ವ, ಆಸೆಗೆ ನೀವು ನಿರ್ವೇ ಅದನ್ನೆಲ್ಲ ನೀರೈಸ್ಕೋಬೇಕು ಅಂತ ಹೇಳಿದ್ರೆ ನೀವೇನು ಮಾಡಿ, ಒಂದು ಒಳ್ಳೆ ಕಡೆ ಚೀಟಿನ ಹಾಕ್ಕೊಂಡು ಬನ್ನಿ. ಅದು ಖಂಡಿತವಾಗ್ಲೂ ಬೆಸ್ಟು, ಓಕೆನಾ? ಬೆಸ್ಟು ಚೀಟಿ ಹಾಕೋದು ಬೆಸ್ಟು. ಚೀಟಿ ಹಾಕ್ಕೊಂಡು ಹೋದರೆ ನಮಗೆ ಟೆನ್ಷನ್ ಇರುತ್ತೆ. ನೋಡಿ, ಇವಾಗ ಒಬ್ರ ಹತ್ರ ನಾವು ಚೀಟಿ ಹಾಕಿದ್ದೀವಿ ಅಂತ ಹೇಳಿದ್ರೆ ಈಗ ತಿಂಗಳಾದ ತಕ್ಷಣ ಅವ್ರಿಗೆ ಚೀಟಿ ಕೊಟ್ಟಬೇಕು. ಯಾಕಂದರೆ ಅದು ಒಬ್ಬರ ದುಡ್ಡಲ್ಲ, ಇಪ್ಪತ್ತು ಜನದ ದುಡ್ಡಿರುತ್ತೆ, ಓಕೆನಾ? ಇಪ್ಪತ್ತು ಜನದ ದುಡ್ಡಿರುತ್ತೆ, ಅದಕ್ಕೋಸ್ಕರ ನಾವು ಕಟ್ಟಲೇಬೇಕಾಗುತ್ತೆ. ಆಗ ನಾವು ಒಂದಿನ ರಜೆ ಹಾಕೊಳ್ಳಲ್ಲ, ನಾವು ಕೆಲಸ ಮಾಡ್ತೀವಿ. ಆಮೇಲೆ ದುಡ್ಡಿನ ಮೇಲೆ ಗಮನ ಇರುತ್ತೆ, ಜಾಸ್ತಿ ಖರ್ಚು ಮಾಡಬಾರ್ದು ನಾವು. ನನಗೆ ಚೀಟಿಗೆ ದುಡ್ಡು ಬೇಕು, ಚೀಟಿ ಕಟ್ಟೋಕ್ಕೆ ದುಡ್ಡು ಬೇಕು, ಇನ್ನು ಮನೆ ನಡೆಸೋಕ್ಕೆ ದುಡ್ಡು ಬೇಕು, ಇದಕ್ಕೆ ಅದಕ್ಕೆ ಸರಿ ಹೋಗುತ್ತೆ ಅಂತ ನಾವು ನಾವು ಜಾಸ್ತಿ ಖರ್ಚು ಮಾಡೋಕ್ಕೆ ಹೋಗಲ್ಲ, ವೇಸ್ಟ್ ಖರ್ಚಂತೂ ಮಾಡೋಕ್ಕೆ ಹೋಗಲ್ಲ. ಅದಲ್ಲದೆ ಅವ್ರಿಗೆ ಇವ್ರಿಗೆ ಅಂತ ದುಡ್ಡು ಕೊಡೋಕ್ಕೆ ಹೋಗಲ್ಲ, ದುಡ್ಡನ್ನ ವೇಸ್ಟನ್ನು ಮಾಡ್ಕೊಳ್ಳೋಕೆ ಹೋಗಲ್ಲ ನಾವು. ಅದಕ್ಕೋಸ್ಕರ ಒಂದು ಚೀಟಿಗಳು ಅಂತ ಗಂಡು ಗಂಡಸ್ರಿಗೆ ಏನಿದೆ ಕಮಿಟ್ಮೆಂಟ್ ಮಾಡಿಬಿಟ್ಬಿಟ್ರೆ ಆ ಚೀಟಿಗಳನ್ನ ಕಟ್ಕೊಂಡು ಹೋಗ್ತಾರೆ. ಅದು ಒಳ್ಳೆಯ ವಿಷಯನೇ ಅಲ್ವಾ? ಈ ಈ ಥರ ಮಾಡ್ಕೊಂಡು ಹೋದರೆ ನಾವು ಮುಂದೊಂದು ದಿನ ಸಾಧಿಸ್ಬೋದು. ಇನ್ನು ಚೀಟಿ ಬಗ್ಗೆ ಹೇಳೋದಂದರೆ, ಚೀಟಿ ಬಗ್ಗೆ ಅಂದರೆ ಇವಾಗ ನಾವು ಒಂದು ಲಕ್ಷದ ಚೀಟಿ ಹಾಕ್ತೀವಿ ಅಂತ ಹೇಳಿದ್ರೆ ಇಪ್ಪತ್ತು ತಿಂಗಳ ಚೀಟಿ, ಇಪ್ಪತ್ತು ಜನ ಮೆಂಬರ್ಸ್ ಇರ್ತಾರೆ, ಇಪ್ಪತ್ತೊಂದು ಚೀಟಿ ಆಗುತ್ತೆ, ಇಪ್ಪತ್ತೊಂದು ಚೀಟಿ ಆಗುತ್ತೆ. ಅದರಲ್ಲಿ ಒಂದು ಚೀಟಿ ಏಜೆಂಟ್ಗೆ ಹೋಗುತ್ತೆ, ಏಜೆಂಟು ಇನ್ನು ಇಪ್ಪತ್ತು ಚೀಟಿ ಇರುತ್ತೆ. ಆ ಇಪ್ಪತ್ತು ಚೀಟಿ ಇಪ್ಪತ್ತು ತಿಂಗಳು ಕಟ್ಟಬೇಕಾ ಅಂತ ಹೇಳಿದ್ರೆ ಇಪ್ಪತ್ತು ತಿಂಗಳು ಕಟ್ಟಬೇಕು ಅವಶ್ಯಕತೆ ಇರಲ್ಲ. ಯಾಕೆಂದರೆ ಇವಾಗ ನಾವು ಮೊದಲನೇ ಚೀಟಿ ತಪ್ಪಿದ್ರೆ ಎರಡನೇ ಚೀಟಿ ಏಜೆಂಟ್ಗೆ ಹೋಗುತ್ತೆ. ಅದಾದಮೇಲೆ ಮೆಂಬರ್ಸ್ ಯಾರೆಲ್ಲ ಇರ್ತಾರೆ ಮೆಂಬರ್ಸ್ಗಳಿಗೆ, ಆ ಮೆಂಬರ್ಸ್ಗಳಿಗೆ ಚೀಟಿ ಹೋಗುತ್ತೆ. ಬೀಟ್ ಚೀಟಿ, ಓಕೆನಾ? ಇದು ಬೀಟ್ ಚೀಟಿ ಬಗ್ಗೆ ಹೇಳ್ತಾ ಇರ್ತೀನಿ ನಾನು. ಬೀಟ್ ಚೀಟಿ ಅಂದರೆ ಇವಾಗ ನಾವು ಒಂದು ಲಕ್ಷದ್ದು ಚೀಟಿ ಹಾಕಿದ್ದೀವಿ, ಒಂದು ಲಕ್ಷದ ಚೀಟಿ ಹಾಕಿದ್ದೀವಿ. ಚೀಟಿ ಹಾಕಿದ್ಮೇಲೆ ಫಸ್ಟ್ನೇ ತಿಂಗಳು ಎರಡನೇ ತಿಂಗಳು ಕೂಕ್ಕೊಂಡು ಹೋಗ್ತೀವಿ. ಫಸ್ಟ್ನೇ ತಿಂಗಳು ತೊಗೊಳ್ಳೋರ್ಗು ಫಸ್ಟಿಂದ ಒಂದು ಹತ್ತು ತಿಂಗಳು ಏನು ತೊಗೋತಾರಲ್ವ, ಒಂದು ಐದು ತಿಂಗಳು ಏನು ತೊಗೋತಾರಲ್ವ, ಹತ್ತು ಒಂದು ಐದು, ಓಕೆನಾ? ಐದು ತಿಂಗಳು ಫಸ್ಟ್ ಆಫ್ ಆಲ್ ಹೇಳ್ತೀನಿ ನೋಡಿ, ಐದು ತಿಂಗಳು ಏನು ತೊಗೋತಾರಲ್ಲ ಅವ್ರಿಗೆ ಸುಮ್ ತುಂಬ ಕಡಿಮೆ ಅಮೌಂಟು, ಸ್ವಲ್ಪ ಕ ಅಮೌಂಟು ಬರುತ್ತೆ, ಅರ್ಧಕ್ಕರ್ಧ ಅಮೌಂಟು ಕಟ್ಟಾಗಿ ಬರುತ್ತೆ. ಯಾ ಅಂಥವ್ರು ಯಾರು ತೊಗೋತಾರೆ ಅಂತ ಅಂದರೆ ತುಂಬ ಕಷ್ಟದಲ್ಲಿರ್ತಾರೆ, ಸಾಲ ಮಾಡ್ಕೊಂಡಿರ್ತಾರೆ, ಜಾಸ್ತಿ ಜಾಸ್ತಿ ಬಡ್ಡಿ ಕಟ್ತಾ ಇರ್ತಾರೆ, ಅವ್ರಿಗೆ ಅವಶ್ಯಕತೆಯೇ ಇದೆ, ಹೆಲ್ತ್ ಪ್ರಾಬ್ಲಮ್ ಏನಾದ್ರು ಇದೆ ಅಂದವರು ಫಸ್ಟ್ ಚೀಟಿಗಳನ್ನ ತೊಗೋತಾರೆ. ಆವಾಗ ಏನು ಅಂದರೆ ಸ್ವಲ್ಪ ಲಾಸ್ಟಿಗೆ ತೊಗೋತಾರಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ, ಅವ್ರಿಗೆ ಸ್ವಲ್ಪ ಲಾಭ ಇರುತ್ತೆ ಚೀಟಿದು. ಫಸ್ಟು ಹೇಗಪ್ಪ ಅಂದರೆ ಈಗ ಒಂದು ಲಕ್ಷದ ಚೀಟಿ ಬೀಟ್ ಕೂಗಬೇಕು. ಇವಾಗ ಬೀಟ್ ಯಾವ ಥರ ಕೂಗ್ತಾರೆ ಅಂದರೆ, ಈಗ ನಾವು ಒಂದು ಲಕ್ಷದ ಚೀಟಿ ತಿಂಗಳಿಗೆ ಐದು ಸಾವಿರ ಕಟ್ತೀವಿ, ಐದು ಸಾವಿರದಿಂದ ಸ್ಟಾರ್ಟ್ ಮಾಡ್ಕೊಬರ್ತೀನಿ. ಈಗ ಒಂದು ಇಪ್ಪತ್ತು ಜನ ಸೇರಿರ್ತಾರೆ, ಇಪ್ಪತ್ತು ಜನ ಸೇರಿದ ಮೇಲೆ ಒಂದು ಚೀಟಿ ಕೂಗ್ತಾರೆ, ಬೀಟ್ ಕೂಗ್ತಾರೆ. ಐದು ಸಾವಿರ ಒಂದು ಸತಿ, ಐದು ಸಾವಿರ ಎರಡು ಸತಿ, ಐದು ಸಾವಿರ ಮೂರು ಸತಿ ಅಂತ. ಅವರು ಇಪ್ಪತ್ತು ಜನದಲ್ಲಿ ಯಾರಿಗೆ ಚೀಟಿ ಬೇಕು ಅವರು ಏಳು ಸಾವಿರ ಅಂತಾರೆ, ಇನ್ನೊಬ್ಬರು ಹತ್ತು ಸಾವಿರ ಅಂತಾರೆ, ಇನ್ನೊಬ್ಬರು ಹದಿನೈದು ಸಾವಿರ ಅಂತಾರೆ. ಹಾಗೆ ಕೂಗ್ಕೊಂಡು ಹೋಗ್ತಾರೆ, ಅವ್ರಿಗೆ ಎಷ್ಟು ಬೇಕು ದುಡ್ಡು ಅಷ್ಟರಲ್ಲಿ ಕೂಕೊಂಡು ಹೋಗ್ತಾರೆ. ಲಾಸ್ಟು ಯಾರು ಕೂಗ್ತಾರೆ, ಇವಾಗ ಐವತ್ತು ಸಾವಿರಕ್ಕೆ ಕೂಗಿದ್ದಾರೆ ಅಂತ ಅಂದ್ಕೊಳ್ಳಿ, ಐವತ್ತು ಸಾವಿರಕ್ಕೆ ಕೂಗಿದ್ದಾರೆ, ಮೂವತ್ತೈದು, ನಲ್ವತ್ತು, ನಲ್ವತ್ತೈದು, ಐವತ್ತು, ಐವತ್ತಕ್ಕೆ ಕೂಗಿದ್ರು. ಆ ಚೀಟಿನ ಹೇಗೆ ಕೊಡ್ತಾರೆ ಅಂದರೆ, ಈ ಕೂಗಿರ್ತಾರಲ್ಲ ಚೀಟಿ, ಅದನ್ನು ಬಿಟ್ಟಾಕಬೇಕು, ಆ ದುಡ್ಡನ್ನ ಬಿಟ್ಟಾಕಬೇಕು. ಇನ್ನು ಮಿಕ್ಕಿದ ಏನು ಮಿಕ್ಕಿದೆ ಐವತ್ತು ಸಾವಿರ, ಐವತ್ತು ಸಾವಿರ ಆಗಲಿ ಅರವತ್ತು ಸಾವಿರ ಅವರಾಗಲಿ ಎಷ್ಟು ನಾವು ಕೂಗಿರ್ತೀವಲ್ಲ ಅದನ್ನು ಬಿಟ್ಟಾಕಿ ಒಂದು ಲಕ್ಷದಲ್ಲಿ ಮಿಕ್ಕಿದ್ದ ಅಮೌಂಟ್ ಏನಿದೆ ಅದನ್ನು ನಿಮ್ಮ ಕೈಗೆ ಕೊಡ್ತಾರೆ, ಸರಿನಾ? ಅದು ನಿಮ್ಮ ಕೈಗೆ ಕೊಡ್ತಾರೆ. ಆ ಮಿಕ್ಕಿದ ದುಡ್ಡು ಏನಪ್ಪ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಕೂಡ ಅವರು ಏಜೆಂಟ್ ಏನು ತೊಗೊಳಂಗಿಲ್ಲ, ಅದನ್ನು ಹಾಗೆ ಸೇಫಾಗಿ ಇಟ್ಟಿರ್ತಾರೆ. ನೆಕ್ಸ್ಟು ಚೀಟಿ ಏನಾಗಿದ್ರು ಇನ್ನೂ ಇನ್ನೊಂದು ಚೀಟಿನೂ ಕೂಡ ಐವತ್ತು ಸಾವಿರಕ್ಕೆ ಹೋಯ್ತು ಅಂದರೆ ಇನ್ನೊಂದು ಎರಡು ಸೇರಿ ಒಂದು ಲಕ್ಷ ಆಯಿತು. ಈಗ ಎರಡು ಚೀಟಿನೂ ಒಂದು ಐವತ್ತು ಸಾವಿರ ಐವತ್ತು ಸಾವಿರ ಹೋಗಿದೆ ಅಂದರೆ ಇನ್ನೂ ಐವತ್ತು ಸಾವಿರ ಐವತ್ತು ಸಾವಿರ ಮಿಕ್ಕಿದೆಯಲ್ಲ ಎಕ್ಸ್ಟ್ರಾ, ಅದು ಡಬಲ್ ಚೀಟಿ ಮಾಡ್ತಾರೆ, ಡಬಲ್ ಚೀಟಿ ಮಾಡ್ತಾರೆ. ಈಗ ಎರಡು ಲಕ್ಷ ಅವ್ರ ಹತ್ರ ಒಂದು ಲಕ್ಷ ಎಕ್ಸ್ಟ್ರಾ ಇದೆ, ಒಂದು ಲಕ್ಷದ ಚೀಟಿ ನಡೀತಾದೆ ಅಂದರೆ ಡಬಲ್ ಚೀಟಿ ಮಾಡಿ ಆವತ್ತಿನ ದಿನ ಯಾರಿಗೆ ಬೇಕೋ ಇಬ್ಬರು ತೊಗೋಬೋದು, ಇಲ್ಲಾಂದರೆ ತಿಂಗಳಿಗೆ ಒಬ್ಬರೇ ಒಬ್ಬರು ತೊಗೋಬೇಕಾಗುತ್ತೆ. ಈಗ ಎಕ್ಸ್ಟ್ರಾ ಅಮೌಂಟು ಬಾಕಿ ಅಮೌಂಟ್ ಏನಿದೆ ಅದು ಇರೋ ಕಾರಣಕ್ಕೋಸ್ಕರ ಡಬಲ್ ಚೀಟಿನ ಮಾಡ್ತಾರೆ. ಡಬಲ್ ಚೀಟಿ ಮಾಡಿದಾಗ ಇಬ್ಬರನ್ನ ಇಬ್ಬರು ತೊಗೋಬೋದು. ಆವಾಗ ಏನಾಗುತ್ತೆ, ಇಬ್ಬರು ತೊಗೋತೀವಿ ಅಂದರೆ ಈಗ ಇಪ್ಪತ್ತು ಚೀಟಿ ಇಪ್ಪತ್ತೊಂದು ಚೀಟಿ ಏನಾಗಿದೆ ಇಬ್ಬರು ತೊಗೊಂಡು ತೊಗೊಂಡ್ತಾ ಇದ್ದರೆ ಚೀಟಿಗಳು ನಮಗೆ ಕಡಿಮೆ ಆಗ್ತಾ ಬರುತ್ತೆ.
ಸರಿನಾ? ಅರ್ಥ ಆಗ್ತಿದೆಯಾ? ಚೀಟಿಗಳು ಕಡಿಮೆ ಆಗ್ತಾ ಬರುತ್ತೆ. ಡಬಲ್ ಚೀಟಿ, ಒಂದು ಸತಿ ಡಬಲ್ ಚೀಟಿ ಹೋದರೆ ಹತ್ತೊಂಬತ್ತು ಚೀಟಿ ಇರುತ್ತೆ ನಮಗೆ ಅಂದ್ಕೊಳ್ಳಿ, ಇಪ್ಪತ್ತು ಚೀಟಿ ಅಂದ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಸತಿ ಏನಾದರೂ ಹಾಗೆಯೇ ಜಾಸ್ತಿ ಬೀಟ್ಗಳು ಜಾಸ್ತಿ ಕೂಗ್ತಾ ಹೋಗ್ತಾ ಇದ್ದರೆ, ಚೀಟಿಗಳು ನಮಗೆ ಡಬಲ್ ಡಬಲ್ ಚೀಟಿ ಹೋಗ್ತಾ ಇದ್ದರೆ ಲಾಸ್ಟ್ನಲ್ಲಿ ಯಾರು ತೊಗೋಬೇಕು ಅಂತ ಇರ್ತೀರಲ್ಲ ಅವ್ರಿಗೆ ಲಾಭ ಇರುತ್ತೆ. ಯಾಕೆಂದರೆ ಚೀಟಿ ಬೇಗ ಹೋಗುತ್ತೆ. ಒಂದು ಹದಿನೈದು ತಿಂಗಳು ಹದಿನಾರು ತಿಂಗಳಲ್ಲಿ ಏನಾದರೂ ಚೀಟಿ ಹೋದರೆ ಲಾಸ್ಟಲ್ಲಿ ತೊಗೋತಾರೆ ನೋಡಿ, ಅವ್ರಿಗೆ ತುಂಬಾ ಲಾಭ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ಚೀಟಿ ಹಾಕ್ಕೊಳ್ಳಿ ಅಂತ ಹೇಳೋದು. ಆದರೆ ಚೀಟಿ ನಾವು ಕಷ್ಟ ಇದೆ ಅಂತ ಮಾತ್ರ ಹಾಕೋಬಾರ್ದು. ನಾವು ಏನಿಲ್ಲ ಆರಾಮಾಗಿದೆ, ನಮ್ಮ ಹತ್ರ ದುಡ್ಡಿದೆ ಅಂದರೂ ಕೂಡ ಹಾಕ್ಕೊಂಡು ಹೋಗ್ಬೋದು, ಸರಿನಾ? ಹಾಕ್ಕೊಂಡು ಹೋಗಿ, ಚೀಟಿ ಹಾಕ್ಕೊಂಡು ಹೋಗಿ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಆ ಥರ ನಿಮಗೆ ನಿಮಗೆ ಎಷ್ಟು ಕಟ್ಟೋಕ್ಕೆ ಸಾಧ್ಯ ಇದೆ, ಖಂಡಿತವಾಗ್ಲೂ ನಾನು ಕಟ್ತೀನಿ ಅಂತ ಭರೋಸೆ ಇದ್ದರೆ ಚೀಟಿ ಹಾಕ್ಕೊಳ್ಳಿ. ಯಾಕೆಂದರೆ ಅದು ಇಪ್ಪತ್ತು ಜನದ ದುಡ್ಡಿನ ಇದು. ಯಾಕೆಂದರೆ ಒಬ್ಬರು ಕಟ್ಟಿಲ್ಲ ಅಂದರೆ ಮರ್ಯಾದೆ ಹೋಗುತ್ತೆ ಅಲ್ವಾ? ಅಷ್ಟು ಜನನೂ ಕೂಡ ಒಂದೊಂದು ಮಾತಾಡ್ತಾರೆ. ಅದಕ್ಕೋಸ್ಕರ ಚೀಟಿ ನಿಮ್ಮ ಕೈಲಿ ಕಟ್ಟೋಕ್ಕಾದರೆ ಮಾತ್ರ ಚೀಟಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕೋಕ್ಕೆ ಹೋಗಲೇಬೇಡಿ. ಇನ್ನೂ ಕಡಿಮೆ ಚೀಟಿ ಏನಾದರೂ ಇದ್ದರೆ ಹಾಕ್ಕೊಳ್ಳಿ. ನಿಮ್ಮ ಲೆವೆಲ್ಗೆ ನಾನು ಕಟ್ತೀನಿ ಅನ್ನೋ ಚೀಟಿ ಇದ್ದರೆ ಖಂಡಿತವಾಗ್ಲೂ ಹಾಕಿ. ಆ ಚೀಟಿಗಳೇನೋ ಇಪ್ಪತ್ತು ಸಾವಿರದ್ದು ಬರುತ್ತೆ, ಮೂವತ್ತು ಸಾವಿರದ್ದು ಬರುತ್ತೆ. ಬಿಟ್ ಚೀಟಿ ಐವತ್ತು ಸಾವಿರಕ್ಕೂ ಮಾಡ್ತಾರೆ, ಅರವತ್ತು ಸಾವಿರಕ್ಕೂ ಮಾಡ್ತಾರೆ. ಆ ಥರ ನಿಮಗೆ ಐವತ್ತು ಸಾವಿರ ಅಂದರೆ ಎರಡೂವರೆ ಸಾವಿರ, ಒಂದು ಲಕ್ಷ ಅಂದರೆ ಐದು ಸಾವಿರ, ಆ ಥರ ಚೀಟಿಗಳನ್ನ ಕಟ್ಕೊಂಡು ಹೋಗ್ಬೋದು. ಎರಡು ಲಕ್ಷ ಅಂದರೆ ಹತ್ತು ಸಾವಿರ ಕಟ್ಕೊಂಡು ಹೋಗ್ಬೋದು. ಆ ಥರ ಕಟ್ಕೊಂಡು ಹೋದರೆ ನಮಗೇನೆ ಲಾಸ್ಟಲ್ಲಿ ತೆಗಿತಾರಲ್ಲ ನೋಡಿ, ಅವ್ರಿಗೆ ಲಾಭ ಇರುತ್ತೆ. ಇನ್ನು ಹೇಳೋದಾದರೆ ಯಾರಾದರೂ ಸಾಲ ಬಡ್ಡಿ ಕಟ್ತಾ ಇರ್ತೀರ, ತಿಂಗಳಿಗೆ ಈಗ ಫೈವ್ ಪರ್ಸೆಂಟಾಗಿ ಬಡ್ಡಿ ಕಟ್ಕೊಂಡು ಹೋಗ್ತಾ ಇರ್ತೀರ ಅಲ್ವಾ? ಹತ್ತು ಪರ್ಸೆಂಟು ಐದು ಪರ್ಸೆಂಟು ಬಡ್ಡಿ ಕಟ್ಕೊಂಡು ಹೋಗ್ತಾ ಇರ್ತೀರ. ಬರೀ ಬಡ್ಡಿ ಅಸಲಲ್ಲ, ಬರೀ ಬಡ್ಡಿನೇ ಕಟ್ಕೊಂಡು ಹೋಗ್ತೀರ. ಅಂಥವ್ರು ಏನು ಮಾಡ್ತೀರಾ, ಒಂದು ಚೀಟಿ ಇಲ್ಲಾಂದರೆ ಎರಡು ಚೀಟಿನ ಹಾಕಿ ಚೀಟಿ ಮತ್ತು ಕೂಗಿ ಚೀಟಿ ದುಡ್ಡನ್ನು ತಗಿ ತೊಗೊಂಡು ಏನು ಮಾಡ್ತೀರಾ ಅಂದರೆ ಸಾಲದವ್ರಿಗೆ ತೀರಿಸ್ಬಿಟ್ರೆ ಅದೇ ಅಸಲು ಏನಿದೆ, ನೀವು ಬಡ್ಡಿ ಏನು ಕಟ್ತಾಯಿದ್ದೀರಾ ಆ ಬಡ್ಡಿ ದುಡ್ಡನ್ನೇ ಚೀಟಿಲಿ ಅಸಲು ಥರ ಕಟ್ಕೊಂಡು ಹೋಗ್ಬೋದು. ನಿಮಗೆ ಸಾಲಗೆ ಸಾಲ ತೀರುತ್ತೆ, ತಿಂಗಳು ತಿಂಗಳು ನೀವು ಬಡ್ಡಿ ಕಟ್ತೇನೆ ಅಸಲು ತೀರ್ಸ್ದಂಗೆ ಆಗುತ್ತೆ ಅಲ್ವಾ? ಅದನ್ನು ಆ ಥರನೂ ಕೂಡ ಮಾಡ್ಬೋದು, ಒಳ್ಳೆಯ ಐಡಿಯಾ. ಇನ್ನು ಮಕ್ಕಳು ಎಜುಕೇಷನ್ ಇದೆ ಅಂತ ಹೇಳಿದ್ರೆ ನೀವು ಒಂದು ವರ್ಷ ಮುಂಚಿತವಾಗಲೇ ನೀವು ಈ ಥರ ಚೀಟಿಗಳನ್ನ ಹಾಕೊಳ್ಳಿ, ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಚೀಟಿಗಳನ್ನ ಹಾಕೊಳ್ಳಿ, ಅದು ಕೂಡ ಹೆಲ್ಪ್ ಆಗುತ್ತೆ. ಓಕೆನಾ? ಚೀಟಿ ಹಾಕೋದ್ರಿಂದ ತುಂಬಾ ಲಾಭ ಇದೆ, ನಷ್ಟಕ್ಕಿಂತ ಜಾಸ್ತಿ ಲಾಭ ಇದೆ. ಯಾಕೆಂದರೆ ನಮ್ಮ ಸಿಚುವೇಶನ್ ತಕ್ಕನಂಗೆ ಚೀಟಿನ ನಡೆಸ್ಕೊಂಡು ಹೋಗ್ಬೋದು. ಅದಾದಮೇಲೆ ಚೀಟಿ ಹಾಕಿ ನಾವು ಬಿಟ್ಟಿರ್ತೀವಿ, ನಮಗೇನು ಪ್ರಾಬ್ಲಮ್ ಇಲ್ಲ ಲಾಸ್ಟಲ್ಲಿ ತೊಗೊಳ್ಳೋದ ಅಂದ್ಕೊಂಡು ಚೀಟಿ ಹಾಕಿ ಬಿಟ್ಟಿರ್ತೀವಿ. ಏನಾದರೂ ಸಡನ್ ನಮಗೆ ಪ್ರಾಬ್ಲಮ್ ಆಯಿತು, ಸಡನ್ ಪ್ರಾಬ್ಲಮ್ ಆಯಿತು, ನಮ್ಮ ಹತ್ರ ಒಂದಿಷ್ಟು ಒಡವೆನೂ ಇಲ್ಲ, ಅಕ್ಕಪಕ್ಕ ಯಾರು ಕೇಳಿದ್ರು ಗೊತ್ತಲ್ಲ, ಟೈಮ್ ಪ್ರಕಾರ ಯಾರೂ ಕೂಡ ಕೊಡಲ್ಲ, ಟೈಮಿಗಂತೂ ಯಾರೂ ಕೊಡೋದೇ ಇಲ್ಲ. ಕಷ್ಟ ಅಂತ ಹೇಳ್ಬಿಟ್ರೆ ಇನ್ನೂ ಕೊಡೋದು ಕೊಡಲ್ಲ. ಅದಕ್ಕೋಸ್ಕರ ನಾವು ಚೀಟಿ ಹಾಕ್ಬಿಟ್ರೆ ಆ ಟೈಮಲ್ಲಿ ನಾವು ಹೋಗಿ ನಾವು ಏಜೆಂಟ್ ಹತ್ರ ಈ ಥರ ತುಂಬ ಕಷ್ಟ ಆಗಿದೆ, ನನಗೆ ಈ ತಿಂಗಳು ಚೀಟಿ ನನಗೆ ಬೇಕೇಬೇಕು ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಮೆಂಬರ್ಸ್ ಇದ್ದಾರೆ ಅವ್ರಿಗೆ ಸ್ವಲ್ಪ ಕನ್ವಿನ್ಸ್ ಮಾಡಿ ಅವರು ಚೀಟಿನ ನಿಮಗೆ ಮಾಡ್ಕೊಡಂಗೆ ಮಾಡ್ತಾರೆ. ಅದನ್ನು ಕೂಡ ಪ್ಲಸ್ ಪಾಯಿಂಟು ನಿಮಗೆ ಅಲ್ವಾ. ಅದಕ್ಕೆ ಹೇಳ್ತಾ ಇರೋದು ಚೀಟಿ ಅನ್ನೋದು ಕೆಟ್ಟದ್ದು ಇದೆ. ನಾನು ಫಸ್ಟ್ ಹೇಳ್ದಂಗೆ ಯಾರ ಹತ್ರ ನಾವು ಹಾಕ್ತೀವಿ ಅನ್ನೋ ಪ್ರಕಾರದಲ್ಲಿ ಕೆಟ್ಟದ್ದು ಇದೆ, ಒಳ್ಳೆಯದು ಕೂಡ ಇದೆ. ಹಾಗೆ ನಾವು ನೋಡಿ ಎಂಥ ಜನ ಏನು ಅಂತ ನೋಡಿ ಅಂಥ ಜನದ ಹತ್ರ ಹಾಕ್ಕೊಂಡು ನಾವು ಚೀಟಿ ನಡ್ಸ್ಕೊಂಡಿದ್ರು ಹೋದರೆ ತುಂಬಾ ಒಳ್ಳೆಯದು, ತುಂಬಾ ಒಳ್ಳೆಯದು ಚೀಟಿ ಹಾಕ್ಕೊಂಡೋದ್ರೆ. ಎಲ್ಲರೂ ಕೂಡ ಚೀಟಿ ಹಾಕ್ಕೊಳ್ಳಿ. ಮುಂದೆ ನಿಮ್ಮ ಕನಸುಗಳು ಏನಿದೆ ಅದನ್ನು ನಿರ್ವಹಿಸ್ಕೊಳ್ಳಿ. ಮನೆ ಕಟ್ಟಬೇಕಾ, ಮದುವೆ ಮಾಡಬೇಕಾ, ಮಕ್ಕಳಿಗೆ ಒಡವೆ ತೆಗಿಬೇಕಾ, ಇಲ್ಲ ನಿಮ್ಮ ಕನಸುಗಳೇನಿದೆ ಅದಕ್ಕೆ ಸಹಕಾರ ಆಗುತ್ತೆ. ಅದಲ್ಲದೆ ನಮ್ಮ ಮನೆ ಗಂಡಸರು ಏನು ಮಾಡ್ತಿದ್ದಾರೆ, ತುಂಬ ದುಡ್ಡನ್ನು ವೇಸ್ಟ್ ಮಾಡ್ತಾಯಿದ್ದಾರೆ, ಮನೇಲಿ ಅಷ್ಟಾಗಿ ಸೇವ್ ಮಾಡ್ತಾಯಿಲ್ಲ. ಇವಾಗ ಸಂಬಳ ಬಂತು, ಸಂಬಳ ದುಡ್ಡೆಲ್ಲ ವೇಸ್ಟ್ ಮಾಡ್ಕೊಂಡು ಬರ್ತಾಯಿದ್ದಾರೆ, ಜಾಸ್ತಿ ಖರ್ಚು ಮಾಡ್ತಾಯಿದ್ದಾರೆ ಅನ್ನೋರು ಕೂಡ ಈ ಥರ ಕಮಿಟ್ಮೆಂಟ್ ಮಾಡಿ ಬಿಟ್ಬಿಟ್ರೆ ಅವ್ರಿಗೆ ಸ್ವಲ್ಪ ಭಯ ಇರುತ್ತೆ, ಕಟ್ಕೊಂಡು ಹೋಗಬೇಕು ಚೀಟಿ ಇದೆ ಅಂತ ಭಯ ಇರುತ್ತೆ. ಆದರೆ ಚೀಟಿ ಖರ್ಚು ಮಾಡ್ತಾರೆ ಅಂತ ಮಧ್ಯದಲ್ಲೇ ವೇಸ್ಟ್ ಖರ್ಚು ಮಾಡೋಕ್ಕೆ ಚೀಟಿನ ತೆಗಿಯೋಕ್ಕೆ ಹೋಗಬೇಡಿ. ಯಾವುದಾದ್ರೂ ಚೀಟಿ ಅವಶ್ಯಕತೆ ಇದ್ದೇ ಅಂದಾಗ ಮಾತ್ರ ತೆಗೀರಿ, ಇಲ್ಲಾಂದರೆ ಲಾಸ್ಟ್ ಚೀಟಿ ತೊಗೊಳ್ಳಿ. ನಿಮಗೆ ಒಂದು ಲಕ್ಷದ ಚೀಟಿ ಹಾಕಿದ್ರೆ ಲಾಸ್ಟ್ ಚೀಟಿ ಒಂದು ಲಕ್ಷನೂ ಬರುತ್ತೆ, ಎರಡು ಲಕ್ಷದ ಚೀಟಿ ಹಾಕಿದ್ರೆ ಲಾಸ್ಟ್ ಚೀಟಿ ಎರಡು ಲಕ್ಷನೂ ಕೂಡ ಬರುತ್ತೆ ನಿಮಗೆ, ಓಕೆನಾ? ಅದಕ್ಕೋಸ್ಕರ ಚೀಟಿ ಒಳ್ಳೆಯದು. ಚೀಟಿ ಹಾಕೋಕ್ಕೆ ಮುಂಚೆ ನಾವು ಹೇಗೆ ಹಾಕ್ತೀವಿ ಅನ್ನೋದು ನಮ್ಮ ಕೈಲಿದೆ. ಇನ್ನೊಂದು ಹೇಳಬೇಕು ಅಂದರೆ ಹೆಣ್ಮಕ್ಳು ಹೆಣ್ಮಕ್ಳು ಕೂಡ ಚೀಟಿನ ಹಾಕ್ಕೊಂಡು ಹೋಗ್ಬೋದು. ಈಗ ಮನಿ ಸೇವಿಂಗ್ ಮಾಡಿ ಮನೆಗಳಲ್ಲಿ ಒಂದಿಷ್ಟು ದುಡ್ಡನ್ನು ಕೊಡ್ತಾರೆ, ಅದನ್ನು ದುಡ್ಡನ್ನು ವೇಸ್ಟ್ ಮಾಡ್ದೇ ದಿನನಿತ್ಯ ಅಂತ ನಿಮಗೆ ಒಂದು ಗಂಡಸರು ಒಂದಿಷ್ಟು ದುಡ್ಡನ್ನು ಕೊಡ್ತಾರೆ, ಅದನ್ನು ಸ್ವಲ್ಪ ನಾವು ಮ ಸೇವಿಂಗ್ ಮಾಡಿ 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 ತೆಗೆದಿಟ್ಟು ನೀವು ಕೂಡ ಒಂದಿಷ್ಟು ಚೀಟಿನ ಹಾಕ್ಕೊಂಡು ನೀವು ಕೂಡ ಒಡವೆ ಬೇಕಾ, ಮನೆಗೇನಾದರೂ ಬೇಕಾ, ಇಲ್ಲ ಹಸ್ಬೆಂಡ್ಗೆ ಏನಾದರೂ ಹೆಲ್ಪ್ ಆಗಂಗೆ ಮಾಡಬೇಕಾ, ಇಲ್ಲ ಮಕ್ಕಳಿಗೇನಾದರೂ ಅವ್ರ ಫ್ಯೂಚರ್ಗೆ ಮಾಡಬೇಕಾ ಅನ್ನೋದನ್ನ ನೀವು ಚೀಟಿಗಳನ್ನ ಹಾಕ್ಕೊಂಡು ನೀವು ಕೂಡ ಹೌಸ್ ವೈಫ್ ಏನಿರ್ತೀರ ನೀವು ಕೂಡ ಹಾಕ್ಕೊಂಡು ಹೋಗ್ಬೋದು. ಇಲ್ಲ ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ ನಾವು ಹಾಕ್ತೀವಿ ಅಂತ ಹೇಳಿದ್ರೆ ಕಣ್ಣು ಮುಚ್ಕೊಂಡು ಹಾಕಿ, ಒಳ್ಳೆಯವ್ರ ಹತ್ರ ಹಾಕಿ ಹಾಕ್ಕೊಂಡು ನಿಮ್ಮ ಕೆಲಸ ಮಾಡಿದ ದುಡ್ಡನ್ನು ವೇಸ್ಟ್ ಮಾಡೋಕೆ ಹೋಗ್ಬೇಡಿ. ಒಂದು ಚೀಟಿ ಹಾಕ್ಬಿಟ್ಬಿಟ್ರೆ ನಿಮಗೆ ಹದಿನೈದು ತಿಂಗಳು ಇಲ್ಲ ಹದಿನಾರು ತಿಂಗಳಲ್ಲಿ ಡಬಲ್ ಚೀಟಿ ಅಂತ ಎಲ್ಲ ಚೀಟಿಗಳಲ್ಲಿ ಹೋಗಲೇ ಹೋಗುತ್ತೆ. ಒಂದು ಹದಿನೈದರಿಂದ ಹದಿನಾರು ಹದಿನೇಳು ಅಷ್ಟೇ. ಡಬಲ್ ಚೀಟಿ ಅಂದರೆ ಎರಡು ಮೂರು ಅಂತೂ ಎಲ್ಲ ಚೀಟಿಗಳಲ್ಲೂ ಹೋಗಲೇ ಹೋಗುತ್ತೆ, ಓಕೆನಾ? ಅದ್ರ ಭಯ ಬೇಡ.
ಆ ಥರ ಹೋದಾಗ ನಿಮಗೆ ಲಾಭ ಆಗುತ್ತೆ, ಆ ದುಡ್ಡು ಉಳಿತಾಯ ಆಗುತ್ತೆ ನಿಮಗೆ. ಆ ಉಳಿತಾಯ ಮಾಡಿದ ದುಡ್ಡನ್ನು ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿ, ಓಕೆನಾ? ಇಲ್ಲ ಒಡವೆ ಮೇಲೆ ಹಾಕಿ, ಚಿನ್ನ ಏನಿದೆ ಚಿನ್ನದ ಮೇಲೆ ಹಾಕಿ, ಚಿನ್ನಗಳನ್ನ ಖರೀದಿಸಿ, ಯಾಕೆಂದರೆ ನಿಮ್ಮ ಕಷ್ಟಕಾಲಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ವಿಷಯ ಯಾರಿಗೆಲ್ಲ ಇಷ್ಟ ಆಯಿತು, ನಾನು ಹೇಳಿದ್ದು ಅರ್ಥ ಆಗಿದೆಯಾ ನಿಮಗೆ ಪೂರ್ತಿಯಾಗಿ ಅಂತ ನಾನು ಹೇ ಕೇಳ್ತಾ ಇದ್ದೀನಿ. ಅರ್ಥ ಆಗಿದ್ದರೆ ಪ್ಲೀಸ್ ನನಗೆ ಅರ್ಥ ಆಗಿದೆ ಅಂತ ಕಮೆಂಟ್ ಮಾಡಿ. ಇಲ್ಲ ನಿಮ್ಗೆ ಯಾವುದ್ರ ಬಗ್ಗೆ ಏನಾದರೂ ಮಾತಾಡಬೇಕು, ಯಾವುದ್ರ ಬಗ್ಗೆ ಏನಾದರೂ ಡೌಟ್ ಇದೆ ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳಿಸ್ತೀನಿ, ಓಕೆನಾ? ಎಲ್ಲರೂ ನಾನು ಡೈಲಿ ಎರಡೂವರೆಗೆ ಲೈವ್ ಬರ್ತಿದ್ದೀನಿ. ಜಾಯಿನ್ ಆಗಿದ್ದು ಜಾಯಿನ್ ಆಗೋಗಿದ್ದರೆ ಎರಡೂವರೆ ಲೈವಿಗೆ ಜಾಯಿನ್ ಆಗಿ. ಸರಿ, ಓಕೆ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.